ನಮಸ್ಕಾರ. ಜಗದಲ್ಲಿ ಅದೃಷ್ಟವಂತರಿಗೆ ಮಾತ್ರ ಒಳ್ಳೆಯ ಮಿತ್ರರು ಸಿಗುತ್ತಾರೆ. ಅದೃಷ್ಟವಂತರಿಗೆ ಮಾತ್ರ ಒಳ್ಳೆಯ ಮಿತ್ರರು ಸಿಗ್ತಾರೆ, ಎಲ್ಲರಿಗೂ ಒಳ್ಳೆಯ ಮಿತ್ರರು ಸಿಗೋದಿಲ್ಲ. ಇನ್ನು ಮಿತ್ರರ ಜೊತೆ ಕುಳಿತು ಮಾತನಾಡುವುದೆಂದರೆ ಅದೊಂದು ಹರಟೆ ಅಲ್ಲ. ಅದು ಮಿತ್ರರ ಜೊತೆ ಕುಳಿತು ಮಾತನಾಡುವುದು ಅದೊಂದು ಹರಟೆ ಅಲ್ಲ, ಅದೊಂದು ಮನದ ನೋವು ನಲಿವುಗಳನ್ನು ಹಂಚಿಕೊಳ್ಳುವ ಸಮಯ, ಮನವನ್ನು ಬೆತ್ತಲೆಗೊಳಿಸುವ ಸಮಯ, ಮನವನ್ನು ಹಗುರ ಮಾಡಿಕೊಳ್ಳುವ ಸಮಯ ಅದು. ನೋಡ್ರಿ, ನಮ್ಮ ಬದುಕಿಗೆ ಮಿತ್ರರು ತುಂಬ ಅವಶ್ಯಕ ಮತ್ತು ಆಸರೆಯೂ ಕೂಡ ಅವರು. ನಮ್ಮ ಬದುಕಿನ ಒಂದು ಆಸರೆ ಅವರು. ನಮ್ಮ ಅಂತರಂಗದ ಮಿತ್ರರೇನಿರ್ತಾರಲ್ಲ ಅವರು, ಎಲ್ಲ ಮಿತ್ರರಲ್ಲ, ಅಂತರಂಗದ ಮಿತ್ರರು. ಈ ಅಂತರಂಗದ ಮಿತ್ರರು ಸಿಗುವುದು ಕೂಡ ಒಂದು ಅದೃಷ್ಟವೇ ಸರಿ. ಯಾಕಂದರೆ ಎಲ್ಲರಿಗೂ ಸಿಗುವುದಿಲ್ಲ. ಕಾಲಕ್ಕೆ ತಕ್ಕಂತೆ ಮಿತ್ರರು ಬದಲಾವಣೆ ಆಗ್ತಿರ್ತಾರೆ. ಜೀವನದ ಒಂದು ಪ್ರವಾಹದಲ್ಲಿ ನಾವು ಬೇರೆ ಬೇರೆ ಸ್ಥಳಕ್ಕೆ ಹೋಗ್ತಿರ್ತೀವಿ, ಬೇರೆ ಬೇರೆ ಮಿತ್ರರನ್ನು ಗಳಿಸ್ತೀವಿ, ಬೇರೆ ಬೇರೆಯವರೊಂದಿಗೆ ಬಹಳ ತುಂಬ ಆತ್ಮೀಯರಾಗ್ತೀವಿ. ಅದು ಒಂದು ಅದೃಷ್ಟ. ಅದು ಎಲ್ಲರೊಂದಿಗೂ ಕೂಡ ಆತ್ಮೀಯರಾಗಲ್ಲ, ಒಬ್ಬರು ಇಬ್ಬರು ಇರ್ತಾರೆ. ಅವರೊಂದಿಗೆ ನಾವು ಕುಂತು ಮಾತನಾಡಕತ್ತೇವಂದ್ರೆ ಸಮಯ ಸರಿದಿದ್ದೇ ಗೊತ್ತಾಗಲ್ಲ. ಎಷ್ಟು ಸಮಯ ಹೋಗ್ಯದ ನಮ್ಗೆ ಗೊತ್ತಾಗಲ್ಲ. ಮಾತು ಮುಗಿಯಲ್ಲ ಹೊರತು ಸಮಯ ಮುಗಿತಿರ್ತದೆ. ಹಗಲೋಗಿ ಕತ್ಲಾಗ್ತದೆ, ಕತ್ಲೋಗಿ ಬೆಳಕಾಗ್ತದೆ. ಅಲ್ಲಿ ಇನ್ನೂ ಮಾತುಗಳು ಉಳ್ಕೊಂಡಿರ್ತವೆ. ಯಾಕಂದರೆ ಅಷ್ಟು ಒಂದು ಅನ್ಯೋನ್ಯತೆ ಆ ಮಿತ್ರತ್ವದಲ್ಲಿ ಇರ್ತದೆ. ಆ ಅದು ರಿಂದ ನಮಗೆ ಏನು ಲಾಭ ಆಗ್ತದೆ ಅಂದರೆ ಅಲ್ಲಿ ಸಮಯ ವ್ಯರ್ಥ ಅಲ್ಲ. ಅದು ಮಿತ್ರರೊಂದಿಗೆ ಕುಳಿತು ನಾವು ಹರಟೆ ಮಾತನಾಡುವುದು ಏನದೇ ಅಲ್ಲ, ಅದು ಸಮಯದ ವ್ಯರ್ಥ ಅಲ್ಲ. ಅಲ್ಲಿ ಭಾವನೆಗಳು ಹಂಚ್ಕೊಳ್ತೀವಿ, ಭಾವನೆಗಳನ್ನು ಬರಿದು ಮಾಡ್ತೀವಿ, ಎದ್ದಂಥ ಎಲ್ಲ ಒಳಗಿನ ಎಲ್ಲ ಒತ್ತಡ ಹೊರಗಾಕ್ತೀವಿ, ಮನಸ್ಸು ಹಗುರಾಗ್ತದೆ. ಅವರು ಹೇಳ್ತಾರೆ, ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ, ಅನೇಕ ನೋವುಗಳಿಗೆ ಸಾಂತ್ವನ ಸಿಗ್ತದೆ ಮಿತ್ರರ ಮಾತುಕತೆಯಲ್ಲಿ, ಆ ಸ್ನೇಹಿತರ ಮಾತುಕತೆಯಲ್ಲಿ. ನೋಡ್ರಿ, ಅಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಯಾವುದೇ ಆಡಂಬರ ಇಲ್ಲ, ಯಾವುದೇ ಡಾಂಬಿಕತೆ ಇಲ್ಲ.
ನೇರ, ಸರಳ, ದಿಟ್ಟ, ಹಾಸ್ಯ, ವಿನೋದ ಎಲ್ಲ ಬೆರೆತುಕೊಂಡಂಥ ಒಂದು ಮಾತುಗಳು ಅಲ್ಲಿ ಇರ್ತವೆ. ಅದರಿಂದ ನಮ್ಮ ಮನಸ್ಸಿನ ಆರೋಗ್ಯ ಉತ್ತಮವಾಗ್ತದೆ. ನೋಡ್ರಿ, ನಮ್ಮ ಬದುಕಿನ ಉದ್ದೇಶ ಏನು? ಸಂತೋಷವಾಗಿ ಬದುಕುವುದು. ಆ ಮಿತ್ರರ ಜೊತೆ ಮಾತನಾಡ್ತಾ ಕಳೀತಾ ಇದ್ದೀವಿ ಅಂದ್ರೆ ಅದು ಅಷ್ಟು ಸಮಯ ಸಂತೋಷದಿಂದ ಕಳೀತಾ ಇದ್ದೀವಿ. ಜೀವನದ ಅಷ್ಟು ಸಮಯ ಸಂತೋಷದಿಂದ ಸಾಗ್ತಾ ಇದೆ. ಅದು ಹರಟೆ ಅಲ್ಲ. ಆದರೆ ಅದು ಅದು ಕೂಡ ಅತಿ ಆಗಬಾರದು. ಅದು ಕೂಡ ಅತಿ ಆಗಬಾರದು. ಅತಿ ಆದ್ರೆ ಅಮೃತವು ವಿಷಯವಂತೆ. ಅದಕ್ಕೆ ಈ ಮಿತ್ರರೊಂದಿಗೆ ಒಂದು ಬಾಂಧವ್ಯ ಏನಿರ್ತದಲ್ಲ, ಒಂದು ಸಂಬಂಧ ಏನಿರ್ತದಲ್ಲ, ಅದಕ್ಕೂ ಕೂಡ ಒಂದಿಷ್ಟು ಸಮಯ ನಾವು ನೀಡಬೇಕು. ಅತಿಯಾದ ಸಮಯ ಕೂಡ ಅದರಲ್ಲೇ ಇರಬಾರ್ದು. ಅತಿಯಾದ ಹರಟೆನೂ ಕೂಡ ಒಳ್ಳೆಯದಲ್ಲ. ಅತಿಯಾದ ಹರಟೆ ಮಾಡೋಕ್ಕೆ ಕೂಡ ಸಾಧ್ಯ ಇಲ್ಲ. ಬಹಳ ದಿನಗಳ ನಂತರ ಸೇರಿದೆವು ಅಂದರೆ ಮಾತುಗಳು ಮುಗಿಯೋದಿಲ್ಲ. ತುಂಬ ಸಮಯ ತೊಗೊಂತೀವಿ, ಒಂದಿನ ಎರಡು ದಿನ ಮಾತಾಡ್ತಿರ್ತೀವಿ ಹಾಗೆ. ನಂತರ ನಮ್ಮ ನಮ್ಮ ಕೆಲಸ ಮಾತಾಡ್ತಾ ಒಂದಿಷ್ಟು ಬಿಡುವು ಮಾಡಿಕೊಂಡು ಮಿತ್ರರೊಂದಿಗೆ ಸಮಯ ಕಳಿತೀವಿ. ದಿನದಲ್ಲಿ ಒಂದಿಷ್ಟು ಸಮಯ ಮಿತ್ರರಿಗಾಗಿ ಮೀಸಲಿರ್ತದೆ. ಆ ಸಮಯ ಏನದಲ್ಲ, ಆ ದಿನದ ಸಂತಸದ ಸಮಯ ಆಗಿರ್ತದೆ. ನಮ್ಮ ಜೀವನದ ಅತ್ಯಂತ ಸಂತೋಷದ ಸಮಯ ಆಗಿರ್ತದೆ. ಅದಕ್ಕಾಗಿ ನಾವು ಮಿತ್ರರನ್ನು ಗಳಿಸ್ ಗಳಿಸ್ಬೇಕಂತ ಸಿಗ್ತದೆ ಅದು. ಆ ರೀತಿ ಒಂದು ಭಾವನೆ, ಒಂದು ವ್ಯಕ್ತಿತ್ವ ನಮ್ಮಲ್ಲಿ ನಾವು ಇಟ್ಕೊಳ್ಬೇಕು. ಮತ್ತು ನಮ್ಮ ಮನೋಭಾವ ಹೆಂಗಿರ್ತದೆ ಅಂಥ ಮಿತ್ರರು ನಮಗೆ ಸಿಕ್ಕಿರ್ತಾರೆ. ನಾವು ಅಂಥವ್ರ ಗಾತ್ರದಲ್ಲಿ ನಾವು ಇರ್ತೀವಿ. ಆಗ ಆ ವಿಚಾರಗಳ ವಿನಿಮಯಗಳು ಆರಂಭವಾಗಿರ್ತವೆ. ಆ ವಿಚಾರಗಳ ವಿನಿಮಯದಲ್ಲಿ ಸಂತೋಷದ ವಿನಿಮಯ ಕೂಡ ಆಗಿರ್ತದೆ. ಯಾಕಂದರೆ ಮನಸ್ಸು ಮನಬಿಚ್ಚಿ ಮಾತನಾಡುವಂಥ ಕೆಲಸ ಅಲ್ಲೇ ಆಗ್ತದೆ, ಮನಸ್ಸು ಹಗುರವಾಗುವ ಕೆಲಸ ಅಲ್ಲಿ ಆಗ್ತದೆ. ಅದರಿಂದ ಅಲ್ಲಿ ಒಂದು ಉಲ್ಲಾಸದ ವಾತಾವರಣ ಉಂಟಾಗಿರ್ತದೆ. ಅದಕ್ಕಾಗಿ ಮಿತ್ರರ ಜೊತೆ ಮಾತುಕತೆ ಏನಿದೆಲ್ಲ ಅದು ಕೇವಲ ಹರಟೆ ಅಲ್ಲ, ಅದು ಜೀವನದ ಸಾರ್ಥಕ ಸಮಯ ಅಂತ ನನ್ನ ಅನಿಸಿಕೆ. ಯಾಕಂದರೆ ಜೀವನದ ಉದ್ದೇಶನೇ ಸಂತೋಷವಾಗಿರೋದು. ಆ ಅಲ್ಲಿ ಸಂತೋಷವಾಗಿರ್ತೀವಿ, ಸಂತೋಷವಾಗಿ ಒಂದಿಷ್ಟು ಹರಟೆಯ ಮಾತುಗಳು ನಡೀತಿರ್ತಾವೆ, ಒಂದಿಷ್ಟು ವಿಚಾರಗಳಲ್ಲಿ ಹಾಸ್ಯ ವಿನೋದ ಎಲ್ಲವೂ ಇರ್ತದೆ ಅಲ್ಲಿ. ಗಂ ಗಂಭೀರವಾಗಿ ಮಾತಾಡ್ತೀವಿ, ಗಂಭೀರವಾಗಿ ಚರ್ಚೆ ಮಾಡ್ತಿರ್ತೀವಿ, ಮಧ್ಯ ಮಧ್ಯದಲ್ಲಿ ಹಾಸ್ಯ ಬರ್ತದೆ, ಮನ್ ಏನೋ ಕನಸುಗಳನ್ನು ಹಂಚ್ಕೊಳ್ತೀವಿ. ಅದು ಸಾಧ್ಯ ಇರಲಿ ಅಸಾಧ್ಯ ಇರಲಿ ಅದು ವಿಚಾರ ಮಾಡಲ್ಲ, ಹಂಚ್ಕೋಬೇಕಾಗಿರ್ತದೆ ಹಂಚ್ಕೊಂಡ್ಬಿಡ್ತೀವಿ, ಅವರು ಹಂಚ್ಕೋಬೇಕಾಗಿರ್ತದೆ ಹಂಚ್ಕೊಂಡ್ಬಿಡ್ತಾರೆ. ಈ ರೀತಿಯಾಗಿ ಅದೊಂದು ಸಂತೋಷದ ವಿನಿಮಯ ಅದು. ಸಂತೋಷವನ್ನು ಕೊಟ್ಟು ತೆಗೆದುಕೊಳ್ಳುವ ಕೆಲಸ ಅಲ್ಲಿ ಆಗ್ತದೆ. ಅದು ಹರಟೆ ಆಗೋದಿಲ್ಲ. ಹರಟೆ ಯಾವಾಗ ಆಗ್ತದೆ ಅಂದರೆ ಎಲ್ಲ ಕೆಲಸಗಳನ್ನು ಬಿಟ್ಟು ಮುಂಜಾನೆ ಹಿಡಿದು ಸಂಜೆ ತನಕ ಬರೇ ಗೆಳೆಯರೊಂದಿಗೆ ನಾವು ಟೈಮ್ ಕಳೆದೆವು ಅಂದರೆ ಅದು ದಿನಾಲು ದಿನಂಪ್ರತಿ ಅದೇ ಆಯ್ತಂದ್ರೆ ಆವಾಗ ಅದು ವ್ಯರ್ಥ ಆಗ್ತದೆ. ಹಂಗಾಗಬಾರ್ದು. ದಿನದ ಒಂದಿಷ್ಟು ಭಾಗ ಹಂಗಾಗ್ತದೆ. ಧನ್ಯವಾದಗಳು.